Camera action dialogue.
Gautam, ಒಂಚೂರು ಕ್ಯಾಮ್ರಾ ಹಿಂದೆ ತಗೋ.
ಹಾ, ಇಲ್ಲ ಇದೀನಿ, ಇಲ್ಲ ಇದೀನಿ. ಕ್ಯಾಮ್ರಾ ಡೌನ್ ಮಾಡೋ ನೀನು.
ಹೇಗಿದೆ ಪಾತ್ರ?
ಸೊ ಮೆಜೆಸ್ಟಿಕ್ ಟು ಇವತ್ತು ಮುಹೂರ್ತ ತುಂಬ ಅದ್ಧೂರಿಯಾಗಿ ಬಂತು. ತುಂಬ ಖುಷಿ ಕೊಟ್ಟಿರುವಂಥ ವಿಷಯ. ಆ, ಹಾಗೆ ಇದರಲ್ಲಿ ನನ್ನ ಪಾತ್ರ ಬಹು ಮುಖ್ಯವಾಗಿ ಆ, ಇದುವರೆಗೂ ಮಾಡಿರೋ ಮೂವಿಗಳಿಗಿಂತ ವಿಭಿನ್ನವಾಗಿದೆ. ಹಾಗೆ ಕತೆ ಬಹಳ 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 ಚೆನ್ನಾಗಿದೆ. ಡೈರೆಕ್ಟರ್ ತುಂಬ ಅದ್ಭುತವಾಗಿ ಕತೆ ಕೊಟ್ಟಿದ್ದಾರೆ. ಇನ್ನೇನು ಶೂಟಿಂಗ್ ನಾಳೆಯಿಂದಲೇ ಸ್ಟಾರ್ಟ್.
ಏನ್ ಚಾಲೆಂಜಸ್ ಇದೆ ಪಾತ್ರದಲ್ಲಿ? ಏನ್ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀರಾ? ಯಾವ ತರದ ಪಾತ್ರ?
ತುಂಬ ಚಾಲೆಂಜಿಂಗ್ ಪಾತ್ರ ಅಂತ ಹೇಳಿದ್ರೆ ಕ್ಯೂರಿಯಾಸಿಟಿ ಹೊರಟೋಗುತ್ತೆ.
ಕಾಲೇಜ್ ಆಯ್ತು, ಕಾಲೇಜ್ ಹುಡುಗಿನ ಹೆಂಗೆ, ಹಳ್ಳಿ ಹುಡುಗಿನ ಹೇಗಿರ್ತೀರಿ?
ಇಲ್ಲ, ಹಳ್ಳಿ ಹುಡುಗಿ ಇಲ್ಲ. ಕಾಲೇಜ್ ಕಾಲೇಜಲ್ಲಿ ಒಂದು ಪಾತ್ರ ಅಂತ ಹೇಳ್ಬೋದು. ಅದಾದ್ಮೇಲೆ ಮತ್ತೆ ಒಂದು ರಗಡ್ ಸೊ ಈ ರೀತಿ ನನ್ನ
ನಮ್ಗೆ ಮೆಜೆಸ್ಟಿಕ್ ಅಂದ ತಕ್ಷಣ ನೆನಪಾಗೋದು ಡಿ ಬಾಸ್. ಸೊ ಆ ಮೂವಿನ ಬೀಟ್ ಮಾಡ್ತೀರಾ?
ಯಾವತ್ತೂ ಬೀಟ್ ಮಾಡೋಕ್ಕಾಗೋದಿಲ್ಲ. ಸೊ ನಿಮ್ಮೆಲ್ಲರೂ ಸಪೋರ್ಟ್ ಇದ್ರೆ ಮೆಜೆಸ್ಟಿಕ್ ಮೂವಿ ಎತ್ತರಕ್ಕೆ ತಗೊಂಡು ಹೋಗ್ಬೋದು ಅಂತ ನನ್ನ ಅಭಿಪ್ರಾಯ.
ಆ ಹೆಸರಿಂದಾನೇ ಜನರಿಗೆ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಇದೆ. ಸೊ ಅದ್ರ ಬಗ್ಗೆ ಏನು?
ಬಟ್ ಎಲ್ಲರ ಮನಸ್ಸಲ್ಲಿ ಡಿ ಬಾಸ್ ದರ್ಶನ್ ಸರ್ ಅವರೇ ಮನಸ್ಸಲ್ಲಿರ್ತಾರೆ. ಸೊ ಹಾಗಿರ್ಬೇಕಾದ್ರೆ ಮೆಜೆಸ್ಟಿಕ್ ಇದು ನಮ್ಮ ಹೊಸಬರ ಸಿನಿಮಾ. ಸೊ ಜನಗಳು ಹೇಗೆ ತಗೋತಾರೆ ಅಂತ ನನಗೂ ಗೊತ್ತಿಲ್ಲ. ಸೊ ಸ್ಟೋರಿ ಅಂತೂ ತುಂಬಾ ಅದ್ಭುತವಾಗಿ ಬಂದಿದೆ.
ನಮ್ಮ ಶ್ರೀಂಶದ ಹಿತೈಷಿಗಳು, ನಿರ್ಮಾಪಕರಾಗಿರುವಂತಹ ಆನಂದಪ್ಪನವರು ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ ಹೊಸ ಹೆಜ್ಜೆಗಳನ್ನ ಇಡ್ತಾ ಇದ್ದಾರೆ, ಹೊಸ ಮುಖಗಳಿಗೆ ಅವಕಾಶವನ್ನು ಕೊಡ್ತಾ ಇದ್ದಾರೆ, ಹೊಸ ಪ್ರತಿಭಾವಂತರನ್ನ ಗುರುತಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಕರ್ನಾಟಕ ರಾಜ್ಯದ ಮಟ್ಟಿಗೆ ಹೊಸ ಮುಖಗಳಿಗೆ ಅವಕಾಶ ಕೊಡುವಂಥದ್ದು ಬಹಳ ಇದು ಗುರುತರವಾದಂಥ ಜವಾಬ್ದಾರಿಯಾಗಿದೆ. ನಮ್ಮ ಪ್ರೊಡ್ಯೂಸರ್ ಕೆಲಸವನ್ನ ಬಹಳ ಅಚ್ಚುಕಟ್ಟಾಗಿ ಹೊಸ ಪ್ರತಿಭೆಗಳಿಗೆ ಅವಕಾಶ ಮಾಡುವಂಥ ಮೂಲಕ ಮೆಜೆಸ್ಟಿಕ್ ಲಾಂಚ್ ಆಗ್ತಾ ಇದೆ. ಅದಕ್ಕೆ ಶುಭವಾಗಲಿ ಅಂತೇಳಿ ಆಶೀರ್ವಾದ.
Ready ready roll.
ಅಣ್ಣ, ಚೂರು ಹಿಂದೆ.
ಅಣ್ಣ ಅಣ್ಣ ಟಿಕೆಟ್ ಒಂದ್ ಸ್ವಲ್ಪ ಹಿಂದೆ.
ಹೇಳಿ, ಅಂದ್ರೆ ಈಗ ಹೇಳಿ.
ಬಂದಿರೋದು ನಮಗೆ ತುಂಬಾ ಖುಷಿಯಾಗಿದೆ. ನನ್ನ ಮೊದಲ ಚಿತ್ರಕ್ಕೆ ಇಷ್ಟು ಸಂಖ್ಯೆ ಜನ ಸೇರಿ ಎಲ್ಲ ಆಶೀರ್ವಾದ ಮಾಡಿದ್ ನಂಗೆ ಖುಷಿಯಾಗಿದೆ. ನಮ್ಮ ಚಿತ್ರದಲ್ಲಿ ಮೇನ್ ಅಟ್ಮೋಸ್ಟ್ ಫೋಕಸ್ ಈಗಿರೋದು ಮೆಜೆಸ್ಟಿಕ್ ಅನ್ನೋ ಟೈಟಲ್. ಟೈಟ್ಲು ಅಂತ ಹೇಳಿ ಬರ್ತಿದ್ದಂಗೆ ಮೆಜೆಸ್ಟಿಕ್ ಅಂದಿದ ತಕ್ಷಣ ಬರೋದೇ ನಮ್ಮ ಡಿ ಬಾಸ್ ಅವರು. ಅವರು ಡಿ ಬಾಸ್ ಅವರು ಹೆಂಗೆ ಅಂದ್ರೆ ನಮ್ಗೊಂಥರ ದೇವ್ರಿದ್ದಂಗೆ. ಸೊ ದೇವ್ರು ವಿಗ್ರಹ ಬಿಟ್ಟು ಬರ್ಬೇಕಂತೇನಿಲ್ಲ, ಅವ್ರು ಬರ್ಲಿ ಬರ್ದೇ ಹೋಗ್ಲಿ, ಎಲ್ಲೇ ಇರ್ಲಿ, ಅವ್ರ ಆಶೀರ್ವಾದ ನಮ್ಮ ಮೇಲಿದೆ ಅನ್ಕೊಂಡು ನಾವು ಈ ಚಿತ್ರನ ಸ್ಟಾರ್ಟ್ ಮಾಡಿದ್ವಿ. ನನ್ಗೆ ಅವಕಾಶ ಕೊಟ್ಟಿದ್ದ ನಮ್ಮ ಆನಂದಪ್ಪ ಅವರು ನಿರ್ಮಾಪಕರಿಗೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ. ನಮ್ಮ ನಿರ್ದೇಶಕರು ರಾಮು ಅವ್ರಿಗೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ. ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರಗಳು. ನಾವು ತುಂಬಾ
ಪರ್ಟಿಕ್ಯುಲರ್ ಆಗಿ ಈಗ ಮೆಜೆಸ್ಟಿಕ್ ಅನ್ನಲ್ಲಿ ನಿಮ್ಮ ಪಾತ್ರ ಏನು ಅನ್ನೋದು ಒಂದೈನಲ್ಲಿ ಹೇಳೋದಾದ್ರೆ, ಯಾಕಿದೆ ಟೈಟಲ್ ಅನ್ನೋದು ಚಿಕ್ಕದಾಗಿ ಹೇಳಿ.
ಇದರಲ್ಲಿ ನನ್ನ ಪಾತ್ರ ಬಂದು ಮರಿದಾಸ ಅನ್ನೋ ಕ್ಯಾರೆಕ್ಟರ್ ಇರುತ್ತೆ. ಇದು ಈಗಿನ ಕಾಲದ ತಕ್ ಕಾಲದ ತಕ್ಕದಲ್ಲಿ ಮೆಜೆಸ್ಟಿಕ್ ಅನ್ನೋ ಇದು ಇದ್ರ ಸುತ್ತ ಊರಲ್ಲಿ ಏನೇನು ಆಕ್ಟಿವಿಟೀಸ್ ನಡೆಯುತ್ತೆ, ಅದ್ರಲ್ಲಿ ಏನೇನು ಸ್ಟೋರಿ ಕತೆ ಹೆಂಗ್ ಹೋಗುತ್ತೆ, ರೌಡಿಸಮ್ ಈಗಿನ ಕಾಲದಲ್ಲಿ ಹೆಂಗ್ ರೌಡಿಸಮ್ ಇದೆ. ಈಗ ದಿನ ಬೆಳಗಾದ್ರೆ ನಾವು ಟಿವಿ ಟಿವಿಲಿ ಪೇಪರ್ ಅಲ್ಲಿ ನೋಡ್ತಾನೆ ಇರ್ತೀವಿ, ಆ ರೌಡಿ ಕೊಲೆ ಆದ್ರು ಈ ರೌಡಿ ಕೊಲೆ ಆದ್ರು. ಸೊ ನಾವು ರೌಡಿಸಮ್ ಅಂತ ಆಗೋಯ್ತು ಅಂತ ಹೇಳಕ್ಕಾಗಲ್ಲ. ಸೊ ಈಗಿನ ಕಾಲದಲ್ಲೂ ನಡ್ಕೊಂಡು ಹೋಗ್ತದೆ, ಅದು ಹೆಂಗ್ ನಡೀತಾ ಇದೆ, ಏನೇನ್ ವ್ಯವಹಾರಗಳಿದೆ. ಸೊ ಆ ಮೆಜೆಸ್ಟಿಕ್ಗೂ ಈ ಮೆಜೆಸ್ಟಿಕ್ಗೂ ಅದೇ ವ್ಯತ್ಯಾಸ. ಈಗಿನ ಕಾಲದ ಮೆಜೆಸ್ಟಿಕ್ ನಾವು ತೋರ್ಸಕ್ ಹೊರಟಿದ್ವಿ.
ಪರ್ಟಿಕ್ಯುಲರ್ ಈ ಟೈಟ್ಲೇ ಯಾಕೆ ಅನ್ನೋದು
ಎಲ್ರಿಗೂ ಬಂದಿರೋರ್ಗೆ ನಮಸ್ತೆ.
ಸ್ವಲ್ಪ ಜೋರಾಗಿ ಹೇಳಿ.
ಎಲ್ರಿಗೂ ಬಂದಿರೋರ್ಗೆ ನಮಸ್ತೆ. ಮೆಜೆಸ್ಟಿಕ್ ಅನ್ಕೊಂಡು ಮೆಜೆಸ್ಟಿಕ್ ಟೂ ಸಿನಿಮಾ ಮಾಡ್ಬೇಕು ಅಂತ ಒಂದು ಪ್ಲಾನ್ ಮಾಡ್ಕೊಂಡು, ಇದೊಂದು ಆಕ್ಷನ್ ಸಬ್ಜೆಕ್ಟ್ ಓರಿಯೆಂಟೆಡ್. ಸೊ ಭರತ್ ಅನ್ನೋ ಸೆಲೆಕ್ಟ್ ಮಾಡ್ಕೊಂಡು ಮೆಜೆಸ್ಟಿಕ್ ಟೂ ಅನ್ನೋ ಸಿನಿಮಾನ ಪ್ಲಾನ್ ಮಾಡ್ಕೊಂಡು ನಮ್ಮ ಆನಂದಪ್ಪ ಅವರು ಬಜೆಟ್ ಎಲ್ಲ ಹೇಳಿ ಓಕೆ ಮಾಡೋದು. ಆನಂದಪ್ಪ ಚಾನ್ಸ್ ಕೊಟ್ಟಿರೋದಕ್ಕೆ ಅವ್ರಿಗೆ ಚಿರಋಣಿಯಾಗಿರ್ತೀನಿ. ಇದೊಂದು ಸಿನಿಮಾ ಒಂದು ಒಳ್ಳೆ ರೌಡಿಸಮ್ ಸಿನಿಮಾ, ಒಂದು ಆಕ್ಷನ್ ಸಿನಿಮಾ. ಎಲ್ರಿಗೂ ಮನಸ್ಸು ತಡ್ತೀನಿ ಅನ್ನೋದು ಒಂದು ಧೈರ್ಯ ನನ್ನಲ್ಲಿದೆ. ಅದು ಮಾಡೇ ಮಾಡ್ತೀನಿ, ಸಕ್ಸಸ್ ಮಾಡೇ ಮಾಡ್ತೀನಿ ಸಿನಿಮಾ. ಆವತ್ತು ಆ ಮೆಜೆಸ್ಟಿಕ್ ಏನು ನೋಡಿದಿರಾ, ಅದಕ್ಕೆ ಒಂದಿಷ್ಟು ಜಾಸ್ತಿ ಇರುತ್ತೆ. ಇದು ಒಂದು ಆ್ಯಕ್ಷನ್ ನಿಮ್ಗೆ ಎಲ್ರಿಗೂ ಮನಸ್ಸು ತಟ್ಟೆ ತಟ್ಟುತ್ತೆ.
ಹೇಳಿ.
ಎಲ್ಲ ಎಲ್ಲ ಪತ್ರಕರ್ತರು, ಎಲೆಕ್ಟ್ರಾನಿಕ್ ಮೀಡಿಯಾ ಎಲ್ಲರಿಗೂ ಸ್ವಾಗತ. ನನ್ನ ಎರಡನೇ ಚಿತ್ರ ಮೆಜೆಸ್ಟಿಕ್ ಟು, ಮೊದಲನೇ ಚಿತ್ರ ಪಿಂಕ್ ಅಂತೇಳಿ ಅಜರ್ಬೈಜಾನ್, ದುಬೈ ಎಲ್ಲ ಶೂಟಿಂಗ್ ಮುಗೀತು. ಇನ್ನು ಎಡಿಟಿಂಗು, ಡಬ್ಬಿಂಗ್ ನಡೀತಾ ಇದೆ. ಈಗ ಮೆಜೆಸ್ಟಿಕ್ ಟು ಇವತ್ತಿಂದ ಸೆಟ್ಟೇರ್ತಿದೆ. ಎರಡು ಇದರಲ್ಲಿ ಮಾಡಿ ಒಳ್ಳೆ ಕತೆ, ಜನಗಳಿಗೆ ಒಳ್ಳೆ.